Hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರೋ? Everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಇವಾಗ ನಾನು ಮಾರ್ನಿಂಗ್ 8:30 ಬಂದಿದ್ದೀನಿ. ಆಲ್ರೆಡಿ DJ ಹತ್ರ ಎಷ್ಟೊಂದು ಜನ ಸೇರಿದ್ದಾರೆ, ನೀವು ನೋಡ್ಬೋದು ನನ್ನಿಂದೆ. ಸೊ ಈ ಬ್ಲಾಗ್ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಕಂಪ್ಲೀಟ್ DJ ಯಾವ್ದಿದೆ ಅದನ್ನು ತೋರಿಸ್ತೀನಿ. ಕೆಲವೊಂದು ಮುಚ್ಚಿದ್ದಾರೆ, ಆದರೂ ನೇಮ್ ಇದ್ರೆ ಹೊರಗಡೆ ತೋರಿಸ್ತೀನಿ ಗೈಸ್. ಸಖತ್ ಖುಷಿ ಆಗ್ತಾ ಇದೆ, ಇವಾಗಲೇ ಇಷ್ಟೊಂದು ಜನ ಸೇರಿದ್ದಾರೆ. ಇನ್ನು ಮೆರವಣಿಗೆ ಇನ್ನು ಎಷ್ಟು ಜನ ಸೇರ್ಬೋದು ಲೆಕ್ಕನೇ ಇಲ್ಲ. So I am so excited for this video. So ಎಲ್ರಿಗೂ ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಅಲ್ಲಿ ನೋಡಿ ಗೈಸ್, ಸ್ಟ್ಯಾಚು ಇದೆ PB ರೋಡಲ್ಲಿ. ಬನ್ನಿ ಗೈಸ್, ಇವಾಗ ಇದು ತೋರಿಸ್ತೀನಿ ನಿಮಗೆ. ರೈಲ್ವೆ ಸ್ಟೇಷನ್ ಹತ್ರ ಅಲ್ಲೂ ಚೆನ್ನಾಗಿ ಮಾಡಿರ್ತಾರೆ ರೋಡು. ನೋಡಿ ಗೈಸ್, ಎಲ್ಲಿ ನೋಡಿದ್ರು ಕೇಸರಿ ಕೇಸರಿ, ಕಣ ಕಣದಲ್ಲೂ ಕೇಸರಿ ಗೈಸ್. ಇಲ್ಲಿ ನಾವು ಅಂಬೇಡ್ಕರ್ ಅವ್ರದ್ದು ಪ್ರತಿಮೆ ನೋಡೋಕೆ ಸಿಗುತ್ತೆ ನಿಮಗೆ ಗೈಸ್. ಇವಾಗ ಅರುಣಾ ಟಾಕೀಸ್ ಹತ್ರ ಇದ್ದೀವಿ, ಆ ರೋಡು ನೀವು ನೋಡ್ಬೋದು. ಈ ಕಡೆ ಹೋಗಿ ಗೈಸ್, ನೀವು ಇಲ್ಲಿ ಶಿವಾಜಿ ಪ್ರತಿಮೆನ ನೋಡ್ಬೋದು. ನಮ್ಮ Davangere Hindu Mahaganapati 2024 ಶೋಭಾಯಾತ್ರೆ ಅದ್ದೂರಿ ಮೆರವಣಿಗೆ ಇನ್ನೇನು ಕ್ಷಣಗಣನೆ ಸ್ಟಾರ್ಟ್ ಆಗ್ತಾ ಇದೆ. I am so excited, ಯಾವ ಥರ ಇರುತ್ತೆ ಹಾಗೆ ವಿಡಿಯೋ ಕವರ್ ಮಾಡೋದಕ್ಕೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಬನ್ನಿ ಗೈಸ್, DJ ತೋರಿಸ್ತೀನಿ.
Hi bro.
ದೃಷ್ಟಿ ಕಂಬನ ಕಟ್ಯಾರ ನೋಡಿ ಅಲ್ಲಿ.
JPD guys, ಇವಾಗ ಏನು ನೋಡ್ತಾ ಇದ್ದೀರಲ್ಲ ಅದು JPD guys. ಅಲ್ಲಿ ನೋಡಿ ಗೈಸ್, ಕ್ರೇನಲ್ಲಿ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ guys. I will show in the crane. ಹಾಂ, thanks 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 subscribers guys. ಇವಾಗ ಏನು ನೋಡ್ತಾ ಇದ್ದೀರಲ್ಲ ಇದು ಟೈಗರ್ ಪ್ಲಸ್ ಅಂತ ಇದು ನೋಡಿ, ಇಲ್ಲಿ ಕ್ರೇನ್ ಯೂಸ್ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ಏನಣ್ಣ ಫುಲ್ ಜೋರು
ಗೋಪಿ ಲಾಕ್ ಮಾಡು ಕೆಳಗಿಂದ, ಕೆಳಗಿಂದ ಲಾಕ್.
ಗೈಸ್. ನೋಡಿ ಗೈಸ್, ಟೈಗರ್ ಪ್ಲಸ್ಸು ಗೈಸ್. ಬನ್ನಿ ಗೈಸ್, ಇನ್ನೊಂದು DJ ಇದೆ, ತೋರಿಸ್ತೀನಿ ಗೈಸ್. ಇಲ್ಲೊಂದು DJ ಇದೆ, ನೀವು ನೋಡ್ಬೋದು. ಯಾವ್ದಿದು? ಮಂಜುಳಾ, ಬ್ಯಾಡಗಿ ಮಂಜುಳಾ. ಇನ್ನೂ ಓಪನ್ ಮಾಡಿಲ್ಲ ಗೈಸ್.
ಆ ಏನ್ ಸೋಡದೆ
ನೋಡಿ ಬ್ಯಾಡಗಿ ಮಂಜುಳಾ.
ರೀಲ್ಸ್ ಎಲ್ಲಿ ಸೋಡದೆ ಅಣ್ಣ.
ಗೈಸ್. ಇದು ಬ್ಯಾಡ್ಗಿ ಮಂಜುಳದು ಇದು. ಗೈಸ್ ನೋಡಿ guys, tiger plus, tiger plus guys. ಇಲ್ಲಿ ಒಬ್ರದ್ದು ಸೌಂಡ್ ಇದೆ ನೋಡಿ, Karnataka ನಂಬರ್ 1 ಸೌಂಡ್ ಅಂತೆ ಗೈಸ್ ಇದು ಟೈಗರ್ ಪ್ಲಸ್ ನೋಡಿ ಗೈಸ್. ಗೈಸ್ ಇವಾಗ ಇಲ್ಲಿ ಬಂದಿರೋದು ಗೆಸ್ ಮಾಡೋ ಪ್ರಕಾರ ಟೈಗರ್ ಪ್ಲಸ್ದು ತುಂಬ ದೊಡ್ಡ ಹವಾ ಇದೆ. ಅಲ್ಲೇ ಭಾಳ ಜನ ಇದ್ದಾರೆ, ಕ್ರೇನೆಲ್ಲ ತರಿಸಿದ್ದಾರೆ. ಸೊ ನೀವು ನೋಡ್ಬೋದು ನನ್ನ ಹಿಂದೆ ನೋಡಿ ಗೈಸ್. ಇನ್ನೇನು ಕೆಲವೇ ಕ್ಷಣದಲ್ಲಿ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ, ಅದ್ರದ್ದು ಕೂಡ ಕವರ್ ಮಾಡ್ತೀನಿ. ಎಲ್ಲರೂ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಸೌಂಡ್ ಹೆಂಗೆ ಕೇಳಿಸುತ್ತೆ ಮೆರವಣಿಗೆಯಲ್ಲಿ ಆ ವಿಡಿಯೋ ಆಗಿರುತ್ತೆ. ಇದು ಬಂದ್ಬಿಟ್ಟು ಯಾವ್ಯಾವ DJ ಬಂದಿದೆ ಅನ್ನೋ ಒಂದು ಇನ್ಫಾರ್ಮೇಷನ್ ಇದೆ. ಸೊ ಹೋಪ್ ನಿಮಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಗೈಸ್. ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್, ಸಪೋರ್ಟ್ ಮಾಡಿ ಗೈಸ್. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಲ್ಲ ಕನ್ನಡದವ್ರಿಗೆ, ಯಾವತ್ತೂ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ನಂಗೆ ಗೊತ್ತು. ಸೊ ಈ ವಿಡಿಯೋ ಯಾರ್ಯಾರು ನೋಡ್ತೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಹಾಕಿ, ಲೈಕ್ ಹಾಕಿ, ಎಲ್ರಿಗೂ ಶೇರ್ ಮಾಡಿ ಗೈಸ್. ಗೈಸ್ ಅಲ್ಲಿ ಒಂದನೇದಿದೆ ಮುನ್ನ ಫಸ್ಟ್ ಇದೆಯಲ್ಲ ಅದು ಫಸ್ಟ್ DJ, ಇಲ್ಲಿ ಸೆಕೆಂಡ್ DJ tiger plus. ಆಮೇಲೆ ಇಲ್ಲೊಂದು DJ ಇದೆ, ಅಲ್ಲೊಂದು DJ, ಅಲ್ಲೊಂದು DJ. Total ನನಗೆ ಇವಾಗ ಕಾಣಿಸ್ತಾ ಇರೋದು ಗೈಸ್ 6 DJ ಇದ್ದಾವೆ ನೋಡಿ ಗೈಸ್. ಟೋಟಲ್ 6 DJ ಬಂದಿದ್ದಾವೆ ಗೈಸ್. ಇದೇನು ನೋಡ್ತಾ ಇದ್ದೀರಲ್ಲ ಇದು ಪೋಗೋ DJ, Pogo ಇದು ನೀವು ನೋಡ್ಬೋದು ಗೈಸ್. ನೋಡಿ ಗೈಸ್, ಇನ್ನೂ ಓಪನ್ ಮಾಡಿಲ್ಲ, ಓಪನ್ ಮಾಡಿದೆ ಒಂದ್ಸತಿ ತೋರಿಸ್ತೀನಿ. ಪೋಗೋ ಇದು ನೋಡಿ ಗೈಸ್, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಪೋಗೋ ಗೈಸ್, ಇದು ಪೋಗೋ. ಸಬ್ಸ್ಕ್ರೈಬರ್ಸ್ ನೋಡಿ ಗೈಸ್, ತುಂಬ ಖುಷಿ ಆಗುತ್ತೆ ಗೈಸ್. ಗೈಸ್ ಪೋಗೋ ಈ ಕಡೆ ದೊಡ್ಡ ಮನೆ, ಅದು JPD guys. ನೋಡ್ತಾ ಇದ್ದೀರಲ್ಲ ಇದು JPD ನೋಡಿ ಗೈಸ್. JPDಗೆ ತುಂಬ ಜನ ಸೇರಿದ್ದಾರೆ ಇಲ್ಲಿ.
Guys, ಇವಾಗ ನೆಕ್ಸ್ಟ್ ಪಾರ್ಟ್ಗೆ ವೇಟ್ ಮಾಡಿ. ಇವಾಗ ಮನೆಗೆ ಹೋಗಿ ತಕ್ಷಣ ಅಪ್ಲೋಡ್ ಮಾಡಿ ನಿಮಗೆ ಲೈವ್ ಎಕ್ಸ್ಪೀರಿಯನ್ಸ್ ಕೊಡ್ತೀನಿ. ಲೈವ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಸಾಂಗ್ಸ್ ಎಲ್ಲ ಹಾಕ್ತಾರೆ, ಕಾಪಿರೈಟ್ಸ್ ಎಲ್ಲ ಬರುತ್ತೆ. ಹಾಗಾಗಿ ಲೈವ್ ಕೊಡೋದಕ್ಕೆ ಆಗೋದಿಲ್ಲ. ಆದರೆ ಆಗಾಗ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್.